ಅಸಹಾಯಕ ಹೆಣ್ಣು ಮಗಳನ್ನ ದುರುಪಯೋಗ ಸಂಪೂರ್ಣವಾಗಿ ಮಾಡ್ಕೊಂಡಿರೋಂಗೆ ಮರ್ಸಿ ಅಂತ ತೋರ್ಸೋದು. ಅದಕ್ಕೆ ಇಂಟ್ರೆಸ್ಟ್ ನ ಹದಿನೆಂಟು ಪರ್ಸೆಂಟ್ ಹಾಕಿ ನಾಳೆ ಬೆಳಗ್ಗೆ ದುಡ್ಡು ಕೊಡಿ, ಜೈಲ್ ಶಿಕ್ಷೆ ತೆಗಿತೀನಿ.
L I C agent ಆಗಿರ್ತಾರೆ. ಅವ್ರದ್ದು L I C insurance policy ಇರುತ್ತೆ, ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇವರನ್ನ ಕರ್ಕೊಂಡು ಹೋಗ್ತಾರೆ ಬ್ಯಾಂಕ್ಗೆ in the year two thousand.
Hmm
And he opens a joint account and she says that she went to the account, she signs on the papers, but she doesn't know.
Went to the bank, not to the account. ಹಾ.
I mean, uh, so, sorry, Manoj. She went to the bank, but she does not. She does not know on what paper she has signed uh, uh, there.
hmm
ಅಲ್ಲಿ there uh, a joint account is opened, and then uh, he says ಅದಾದ್ಮೇಲೆ ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೆ ಒಂದು ತ್ರೀ ಲ್ಯಾಕ್ಸ್ ಒಂದ್ cheque, one lakh fifty thousand ಒಂದ್ ಚೆಕ್ ಇನ್ಶೂರೆನ್ಸ್ ಇಂದ ಬರುತ್ತೆ, ಅದನ್ನ ಕೊಡಿ, ನಾನು ವಿಡ್ರಾ ಮಾಡಿ ನಿಮ್ಗೆ ಡೆಪಾಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ತಗೊಂಡಿದ್ದಾರೆ. ಅದಾದ್ಮೇಲೆ ಡೆಪಾಸಿಟ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿಲ್ಲ. ಟೂ ತೌಸಂಡ್ ಸಿಕ್ಸ್ ಅಲ್ಲಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಅವ್ರು ಇವರನ್ನ ಕರೆಸ್ತಾರೆ. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಬಾಂಡ್ ಎಕ್ಸಿಕ್ಯೂಟ್ ಮಾಡ್ತಾರೆ, ನಾನೇ ಯೂಸ್ ಮಾಡ್ಬಿಟ್ಟಿದ್ದೀನಿ, ಏಳು ಲಕ್ಷ ರೂಪಾಯಿ ನಾನು ರಿಟರ್ನ್ ಮಾಡ್ತೀನಿ, ಪ್ರತಿ ತಿಂಗಳು ಇಷ್ಟಿಷ್ಟು ಅಮೌಂಟ್ ಕೊಡ್ತೀನಿ ಅಂತ. That is exhibited as exhibit P one, that is marked as exhibit P one, my lords. And then, my lords, two cheques given. She says three lakh ಒಂದು, ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಒಂದು, ಅದು exhibit P two and P three. ಅದಾದ್ಮೇಲೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ತನಕ ಒಂದು ಆರ್ ಸಾವಿರ, ಆರ್ ಸಾವಿರ, ಮೂವತ್ತು ಸಾವಿರ ಹಂಗೆ ಕೊಡ್ತಾರೆ. ಆದ್ಮೇಲೆ ಕೊಡ್ಲಿಲ್ಲ. ಟೂ ತೌಸಂಡ್ ನೈನ್ ಅಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ for cheating that uh, he is uh, induced in. She has also filed a suit for recovery of uh, um, money, my lord. She has got a decree in her favor, my lords. My lords, my lords, uh, the, if if I
ಏಳು ಲಕ್ಷಕ್ಕೆ ಬಾಕಿ ಇನ್ನೇನ್ ಬಾಕಿ ಇದ್ರು ಅದಕ್ಕೆ ಇಂಟ್ರೆಸ್ಟ್ ನ ಹದಿನೆಂಟು ಪರ್ಸೆಂಟ್ ಹಾಕಿ ನಾಳೆ ಬೆಳಗ್ಗೆ ದುಡ್ಡು ಕೊಡಿ, ಜೈಲ್ ಶಿಕ್ಷೆ ತೆಗಿತೀನಿ. ಬೇಡ ಅಂದ್ರೆ ನಿಮ್ ನಿಮ್ ಇನ್ನೇನ್ ಬೇಕೋ ಆರ್ಗ್ಯುಮೆಂಟ್ ಮಾಡಿ.
nine lakh ಅಲ್ಲ, nine lakh twenty thousand order ಆಗಿತ್ತು, ಅದ್ರಲ್ಲಿ minus one lakh twenty thousand ಗೊತ್ತಾಯ್ತು.
ಹೇಳಿದ್ ನಿಮ್ಗೆ ಗೊತ್ತಾಯ್ತೋ ಇಲ್ವೋ? ಬಾಕಿ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಂಟ್ರೆಸ್ಟ್ ಸಮೇತ ಆಕೆನೋ ಕರ್ಸಿ ಆಗಿದ್ದಾಯ್ತು, ನಿಮಗ್ ಟೋಪಿ ಹಾಕ್ಬಿಟ್ಟಿದ್ದಾನೆ ನಿಮ್ ಭಾವ, ಇನ್ ಮುಂದೆ ಹುಷಾರಾಗಿರು ಅಂತ ಹೇಳ್ಬಿಟ್ಟು ಏನೋ ಮಾಡಿ ಬಿಟ್ಟು ಕಳಿಸ್ತೀನಿ ಜೈಲಿಂದ. ಇಲ್ಲ ಬರೇ ಬರೇ ಕೈಯಲ್ಲಿ ಮೊಳ ಹಾಕ್ತೀನಿ, ಆ ಕತೆ ಈ ಕತೆ ಕಾನೂನ್ ಪಾಯಿಂಟ್ ಎಲ್ಲ ಆರ್ಗ್ಯುಮೆಂಟ್ ಮಾಡ್ತೀನಿ ಅಂದ್ರೆ you are free to argue, I am prepared to listen and pass out.
Execution proceedings ಅಲ್ಲಿ ಒಂದಷ್ಟು ಅಮೌಂಟ್ ಆಗ್ಲೇ ಕೊಟ್ಟಿದ್ದಾರೆ.
ಎಲ್ಲಾ ಪ್ರೊಸೀಡಿಂಗ್ಸ್ ಸೇರಿಸಿ ಕರ್ಸಿ ಅದೇನ್ ಮಾಡ್ತಿರೋ ಎಲ್ಲ ದುಡ್ಡೆಲ್ಲ ಕೊಡ್ಬೇಕಲ್ಲ.
But she is a cancer patient, my lords. I'll ask him to come before the
ಅಯ್ಯೋ ಪಾಪ, ಮಾಡ್ಬಾರದ್ ಮಾಡಿದ್ರೆ ಇನ್ನೇನಾಗುತ್ತೆ? ಬೇರೆ ಯಾರು ಅಲ್ಲ, ಅಣ್ಣನ ಹೆಂಡ್ತಿ ತಮ್ಮನ ಹೆಂಡ್ತಿಗೆನೆ ಟೋಪಿ ಹಾಕುವಂತ ಶಾಂತಿ ಇಲ್ಲ ಅಲ್ಲಂಗೆ ಕ್ಯಾನ್ಸರ್ ಬರ್ದಲ್ಲ ಇನ್ನೇನು ನಳ್ನಳಿಸ್ತಾ ಇರ್ತಾನ ನೂರು ವರ್ಷದ ತನಕ. ಅವಳು ದಿನ ಅನ್ಕೊಂಡಿರ್ತಾಳೆ, ನಮ್ ಭಾವಂಗ್ ಬರ್ಬಾರದ್ ರೋಗ ಬಂದ್ ಬೇಗ ಗೊಟಕ್ಕನ್ನ ಅಂತ. ಗಂಡ್ಸತ್ ವಿಧವೆಗೆ ಇನ್ನು ಕನ್ನಡದಲ್ಲಿ ಆಡ್ಕೆ ಮಾತಿದೆ ರೂಢಿನಲ್ಲಿ, ಅದ್ ಅನ್ಬಾರ್ದು ಅಂತ ವಿಧವೆ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಅಂತವ್ರ ದುಡ್ಡಿಗೆ ಟೋಪಿ ಹಾಕ್ತಾರಲ್ಲ,
ಅಲ್ಲ ಇದ್ರೆ
ಇದೆಲ್ಲ ಹಳ್ಳಿ ಕಡೆ ಕಡೆ ನೀವು ಭಾಷಣ ಕೇಳ್ಬೇಕು, ಎಂತೆಂತ ಮಾತಲ್ಲ ಅಂತವ್ರಿಗೆ ಬೈತಾರೆ ಅಂತ. ಅದೆಲ್ಲ ಇಲ್ಲಿ ಹೇಳಿದ್ರೆ ನನ್ ಬಾಯಿ ಕೆಟ್ಟೋಗುತ್ತೆ, ಮತ್ ಸ್ಥಾನಕ್ಕೆ ಅಗೌರವ ಅಷ್ಟೇ.
ಅದೇನ್ ಬಾಕಿ ಇದೆಯೋ ಎಲ್ಲ ದುಡ್ಡು ತಗೊಂಡ್ ಬನ್ನಿ, ಕೊಡಿಸ್ತೇನೆ. ಅಯ್ಯಮ್ಮಂಗೆ ಹೇಳ್ತೀನಿ, ಶಾಪ ವಾಪಸ್ ತಗೊಂಡ್ಬಿಡು, ದುಡ್ಡು ಬಂತಲ್ಲ ಅಂತ. ಯಾರಿಗ್ ಗೊತ್ತು ಕ್ಯಾನ್ಸರ್ ಕ್ಯೂರ್ ಆಗ್ಬೋದು. ಯಾವತ್ ನಾಳೆ ಕರೆಸ್ತಿರೋ ಸೋಮವಾರ ಕರೆಸ್ತಿರೋ?
ಅವ್ರಿಗೆ ತುಂಬಾನೇ ಹುಷಾರಿಲ್ಲ. I I so
ಅದ್ ತುಂಬಾನೇ ಆಗತ್ತೆ ಹೇಳ್ತಾ ಇದೀನಲ್ಲ, ಕ್ಯಾನ್ಸರ್ ಅನ್ನೋದೇ ಅಂತ ರೋಗ. ಇನ್ ಸ್ವಲ್ಪ ದಿನ ಬಿಟ್ಬಿಟ್ರೆ ಅಲ್ಲೇ ಶಿವಾಯ ನಮಃ
seventy five years.
ಆಗುತ್ತೆ. ಇನ್ನೇನ್ ನಾಳೆಗಳಿಗೆ ನಾಡಿದ್ದಾದ್ಮೇಲೆ ಕಡಿಮೆ ಆಗುತ್ತೋ ಜಾಸ್ತಿ ಆಗುತ್ತೋ ವಯಸ್ಸು?
ಇನ್ನೊಂದೇನಂದ್ರೆ ಇವ್ರು ಎಲ್ I C
ಅಲ್ಲ, ವಯಸ್ಸು ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ?
ಜಾಸ್ತಿನೇ ಆಗುತ್ತೆ.
ಮತ್ತೆ ಶುಭಸ್ಯ ಶೀಘ್ರ.
ಅಲ್ಲ, ಡಾಕ್ಟರ್ಸು ಇನ್ನೇನು ಇಲ್ಲ, ಇವ್ರ ಇವ್ರದ್ದು ದಿನಗಳಷ್ಟೇ ಅಂತ.
ಹಂಗಾರೆ ಸುಮ್ನೆ ಆರಾಮಾಗಿ ಜೈಲ್ಗೆ ಹೋಗಿ ಸೇರ್ಕೊಂಡ್ಬಿಡ್ಲಿ. ಈಗ ಸಸ್ಪೆನ್ಷನ್ ಮಾಡಿದೀವಲ್ಲ, ತೆಗೆದಾಕ್ಬಿಡ್ತೀವಿ, ಬೇಗ ತೀರ್ಮಾನ ಕೊಟ್ಬಿಡ್ತೀವಿ. ಪೊಲೀಸ್ನವ್ರು ಬರ್ತಾರೆ, ನಡಿಯಪ್ಪ ರಾಜ್ಕುಮಾರ್ ಅಂತ ಹೇಳ್ತಾರೆ, ಡೈರೆಕ್ಟ್ ಪಾಸ್ಪೋರ್ಟ್, ನೋ ಇಮಿಗ್ರೇಷನ್. ಹ್ಮ್ ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದು ಆಗ್ಬಿಡುತ್ತಮ್ಮ.
ಆಯ್ತು.
ಕಲಿಯುಗದಲ್ಲಿ ಕೈ ಮೇಲ್ ಫಲ ಅಂತ.
ಹೌದು, ಅದು ಇವ್ರು ಎಲ್ ಐ ಸಿ ಇದಕ್ಕೆ ಕಂಪ್ಲೇಂಟ್ ಕೊಟ್ಟು ಅವ್ರ ಏಜೆನ್ಸಿ ಅದು ಅದು ಕೆಲ್ಸಾನು ಹೋಯ್ತು.
ಹ್ಮ್ ಇನ್ನೇನ್ ಮಾಡ್ತಾರೆ? ಇನ್ ಎಷ್ಟ್ ಜನಕ್ಕೆ ಈ ತರ ಎಲ್ ಐ ಸಿ ನನಗೆ ತನ್ನ ನಾದ್ನಿಗೆ ಬಿಡದೆ ಇದ್ದವನು ಇನ್ನೆಷ್ಟ್ ಜನಕ್ಕೆ ಇನ್ನೇನೇನ್ ಟೋಪಿ ಮಾಡಿದನು.
ಅವ್ರಿಗೆ ಏನು ಸಂ ಇಲ್ಲ ಸ್ವಾಮಿ, ಆ ತರದ್ದೇನು ಇಲ್ಲ. It's a genuine case.
ಅಯ್ಯೋ ಪಾಪ,
Joint account is open, my lords. Without her consent it cannot be withdrawn.
ಹೋಗ್ಲಿ ಬಿಡಿ, ಅವ್ರು ಮಾಡಿದ ಕರ್ಮಕ್ಕೆ ಅವ್ರು ಅನುಭವಿಸ್ತಾ ಇದಾರೆ, ನಾವ್ಯಾಕೆ ನಮ್ ಬಾಯಿಂದ ಕೆಟ್ಟದ್ ಹೇಳ್ಬೇಕು?
ಅವರು.
ನೀವು ಮೆರಿಟ್ಸ್ ಮೇಲೆ ಏನಾರು ಇದ್ರೆ ಮಾಡ್ಬಿಡಿ. ಅಡ್ಮಿಟೆಡ್ಲಿ ಮಾಡಿರೋದು ಫ್ರಾಡು, ಫೋರ್ ಟ್ವೆಂಟಿ ಕೆಲಸ, ಅದನ್ನ ಹೆಂಗ್ ಸಪೋರ್ಟ್ ಮಾಡ್ಕೋತೀರಾ? That in the revision. ಬೇರೆ ಯಾರಿಗೋ ಟೋಪಿ ಹಾಕ್ತಾನೆ ಅಂತಂದ್ರೆ ಇಲ್ವಂತೆ. ಇಲ್ಲಿ ಮದ್ದಾಕೋದು ಅಂತ ಒಂಥರ ಇರುತ್ತೆ, ಈಗೆಲ್ಲ ಕಡಿಮೆ ಆಗ್ಬಿಟ್ಟಿದ್ದಾರೆ. A particular herbal chemicals are used and small ಒಂದು ಗುಂಡೆ ಗುಳ್ಳೆ ತರದ ಇಷ್ಟ ಉಂಡೆ ಮಾಡ್ಬಿಡ್ತಾರೆ, ಸಣ್ಣಕ್ಕಿರುತ್ತೆ, ಅದನ್ನ ಊಟದ ಜೊತೆ ಕೊಟ್ಬಿಡ್ತಾರೆ. ಸೈಂಟಿಫಿಕ್ ರೀಸನ್ ಏನು ಅಂದ್ರೆ ಆ combination it cannot be digested and it sticks on to the some portion of the G I tract, maybe in the stomach or in the intestine or somewhere. It sticks to that. Automatically the person feels, you know, indigestion, so many things. ಊಟ ಸೇರೋದಿಲ್ಲ, ತಾಪತ್ರೆ ಆಗುತ್ತೆ, because some foreign body is inside. ಇದನ್ನ ವಾಪಸ್ ತೆಗ್ಸೋಕು ಮಾರ್ಗ ಗೊತ್ತಿದೆ ಆ ಮದ್ದನ್ನ, ಗೊತ್ತಾಯ್ತಲ್ಲ? ಅಂದ್ರೆ ಅದಕ್ಕೆ ಕೌಂಟರ್ ಏನೋ ಕೊಟ್ರೆ ಅದು ಹೊರಗೆ ಬಂದ್ಬಿಡುತ್ತೆ, ವಾಂತಿನಲ್ಲೋ ಐದರ್ ಮೋಷನಲ್ಲೋ ಹೊರಟೋಗ್ಬಿಡುತ್ತೆ ಅದು. If it is in the stomach, ವಮನ ಅಂತ ಆಯುರ್ವೇದದಲ್ಲಿ. ವಮನ ಅಂತಂದ್ರೆ ಊರ್ಧ್ವಮುಖವಾಗಿ ಬರ್ತಕ್ಕಂಥದ್ದು. ಅದು ಜಠರದಲ್ಲಿದ್ದಾಗ ಮಾತ್ರ ವಾಂತಿ ಸಾಧ್ಯ, ಗೊತ್ತಾಯ್ತಲ್ಲ? ಸ್ಟಮಕ್ ವಾಶ್ ಅಂತ ಇಂಗ್ಲಿಷಲ್ಲಿ ಕರಿತೀವಲ್ಲ, ಅದೇ, ಇನ್ನೇನು ಇಲ್ಲ. ಅದಕ್ಕೆ ವಮನ ಅಂತ ಅಂದ್ರೆ ಅಪ್ವರ್ಡ್ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ, ಕ್ರಿಯೇಟ್ ಮಾಡ್ಬಿಟ್ಟು ಹೊರಗಡೆ ಹಾಕ್ಸ್ಬಿಡೋದು, ರಿವರ್ಸ್ ರೂಟಲ್ಲಿ ಬಂದಂಗಾಗುತ್ತೆ. ಈ ಮದ್ದು ಹಾಕೋದ್ ಕಲ್ತ್ಬಿಟ್ಟಿರ್ತಾರಲ್ಲ, ಅದನ್ನ ಯಾರ ಮೇಲಾರು ಎಕ್ಸ್ಪೆರಿಮೆಂಟ್ ಮಾಡ್ಬೇಕಲ್ಲ. ಕಲ್ತಿರೋನು ಹೆಂಡತಿ ಆದ್ರೆ ಈಸಿಗೆ ಸಿಕ್ಕೋದೆ ಪಾಪ ಗಂಡ.
ಅವನ ಮೇಲೆ ಹಾಕ್ಬಿಡ್ತಾಳೆ. ಆ ರಿವರ್ಸ್ ಪ್ರೋಸೆಸ್ ನ ಸರಿಯಾಗಿ ಕಲ್ತಿಲ್ದೆ ಹೋದ್ರೆ ಅಭಿಮನ್ಯು ಚಕ್ರವ್ಯೂಹ ಆಗ್ಬಿಡುತ್ತೆ. ಅಂದ್ರೆ ವಾಪಸ್ ತೆಗೆಯೋ ಮಾರ್ಗ. ಮಕ್ಕಳ ಮೇಲೆ ಹಾಕೋರ್ನ ನೋಡಿದೀನಿ ನಾನು. ಯಾರು ಸಿಕ್ತೆ ಹೋದ್ರೆ ಮಕ್ಕಳ ಮೇಲೆ ಹಾಕ್ಬಿಡೋದು ಅಂತ ಚಟ ಅದು. ಒಂದ್ಸತಿ ಕಲ್ತ್ಬಿಟ್ಮೇಲೆ ಮ್ಯಾಜಿಕ್ ಮಾಡ್ದಂಗೆ ಇದು ಮಾಡಿ ಹಂಗ್ ತೆಗೆಯೋದು, ಹಿಂಗ್ ಮಾಡೋದು ಹಂಗ್ ತೆಗೆಯೋದು, ಹಂಗ್ ಮಾಡೋದು ಹಂಗ್ ತೆಗೆಯೋದು. You understand that? ಇವನು ಹಂಗೆ ಫ್ರಾಡ್ನ ಮೊದಲು ನಾದ್ನಿ ಮೇಲೆ ಮಾಡಿ ಆಮೇಲೆ ಯಾರ್ಯಾರಿಗೆ ಮಾಡೋದು
ಅಲ್ಲ, ಅವ್ರ ಏಜೆನ್ಸಿನೇ ಕ್ಯಾನ್ಸಲ್.
ಜಾಯಿಂಟ್ ಆಗಿ ಅಕೌಂಟ್ ಓಪನ್ ಮಾಡಿಸಿದಾರೆ ಮೇಲೆ ಇಬ್ರು.
ಬೇಕಾಗಿತ್ತ? ಆನ್ the contrary ಹೆಂಗಿರ್ಬೇಕಮ್ಮ, ಹೆಂಗಿರ್ಬೇಕು? ಆಕೆ ಗಂಡ ಅಂದ್ರೆ ಇವಳಿಗೆ ಸಿಬ್ಲಿಂಗು, ಅವನ್ ಸತ್ತೋಗ್ಬಿಟ್ಟಿದ್ದಾನೆ. ಏನ್ ಮಾಡ್ಬೇಕಂತ ಸಂದರ್ಭದಲ್ಲಿ ಶಾಂತಿಲಾಲ್ ಅಯ್ಯೋ ಪಾಪ ಅಂತ ಹೇಳಿ ಅವ್ರ ಮನೆಗೆ ನೆರಳಾಗಿ ನಿಂತು ತನ್ನ ಕೈಯಿಂದ ಸಹಾಯ ಮಾಡಿ ಮಕ್ಕಳು ಮರಿಗೆ ಏನಾರು ಒಂದ್ ಚೂರು ಪಾರು ಕೊಟ್ಟು ನೋಡ್ಕೊಳ್ತಕ್ಕಂಥದ್ದು ಫಸ್ಟ್ ಲೆವೆಲ್ ಸಾತ್ವಿಕತನ. ಪಾಪ ಅವಳು ಗಂಡನ್ ಕಳ್ಕೊಂಡು ಮಕ್ಕಳನ್ನ ಇಟ್ಕೊಂಡು ಭಾವ ಮೋಸ ಮಾಡಲ್ಲ ಅನ್ಕೊಂಡು ಅವ್ನು ನಂಬ್ಕೊಂಡು ಹೋದ್ರೆ ಟೋಪಿ ಹಾಕ್ಬಿಡ್ತೀರಾ, ಕರ್ಕೊಂಡೋಗಿ. At the inception that dirty mind is there. You understand that? At the inception ಕರ್ಕೊಂಡೋಗಿ ಅವಳ ಹತ್ರ ಸೈನ್ ಹಾಕಿಸ್ದಾಗ್ಲೇ ಗೊತ್ತಿದೆ ಅವನ್ಗೆ ಮಾಡ್ಬೇಕಾದೆಲ್ಲ ಕುಕೃತ್ಯನ ಫುಲ್ ಡರ್ಟಿ ಮೈಂಡ್ ಕೆಲಸ ಮಾಡಿ ಅವ್ಯವಹಾರ ಏನೇನ್ ಮಾಡ್ಬೇಕೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅಸಹಾಯಕ ಹೆಣ್ಣು ಮಗಳನ್ನ ದುರುಪಯೋಗ ಸಂಪೂರ್ಣವಾಗಿ ಮಾಡ್ಕೊಂಡಿರೋಂಗೆ ಮರ್ಸಿ ಅಂತ ತೋರ್ಸೋದು. You understand that? You understand that? So this is not a case where this court will not be inclined to show any mercy to your client, that too in the revisional jurisdiction. ಒಂದೇ ಮಾರ್ಗ ಏನು ಅಂದ್ರೆ, ಆ ಎಮ್ಮಂಗೆ ಇವನ್ ಯಾವನ್ಗೋ ಜೈಲ್ಗೆ ಹೋಗೋದ್ರಿಂದ ಏನು ಬರಲ್ಲ, ಕಷ್ಟನೋ ಸುಖನೋ ಪಾಪ ಒದ್ದಾಡೋಗ್ಬಿಟ್ಟಿದ್ದಾಳೆ, ಕೋರ್ಟು ಕಚೇರಿ ಅಂತ ಅಳೆದ್ಬಿಟ್ಟಿದ್ದಾಳೆ, ಪೊಲೀಸು ಅಂದ್ರೆ ಸುಮ್ಮನೆ ಆಗುತ್ತಾ? ಸಾದಿಲ್ವಾರ್ ಖರ್ಚು, ಮೇಲ್ ಖರ್ಚು, ಕೆಳಗಿನ ಖರ್ಚು ಎಲ್ಲಾ ಖರ್ಚು ಮಾಡಿ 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 ಸುಸ್ತಾಗ್ಬಿಟ್ಟಿದ್ದಾಳೆ. ಒಂದಷ್ಟು ದುಡ್ಡು ನಾನು ಕೊಡಿಸ್ಬಿಡಿ, ಅದೇನ ಮಾಡ್ತಾಳೆ, ಹೋಗ್ಲಿ ಬಿಡಮ್ಮ ಮಾಫ್ ಮಾಡ್ಬಿಡು ಅಂತೀನಿ. ಎಲ್ಲ ಹೆಣ್ಮಕ್ಳು ಹೃದಯನೂ ಅತ್ಯಂತ ಕರುಣಾಮಯಿಗಳಂತೆ, ಕ್ಷಮೆಯಾಧರಿತ್ರಿ ಅಂತ. ಅದಕ್ಕೆ ಹೋಗ್ಲಿ ಬಿಡು ಮಾಫ್ ಮಾಡ್ಬಿಡು ಅಂತ ಹೇಳ್ತೀನಿ. ಆ ಯಮ್ಮನ್ ಕರ್ಸಿ ಬರೇ ಕೈಯಲ್ಲಿ ಮೊಳ ಹಾಕೋಂಗಿಲ್ಲ, ಕ್ಯಾನ್ಸರು, ನಾಲ್ಕಾಣಿಗೆ ಎಂಟಾಣಿ ಕೊಡ್ತೀನಿ, ಎಂಟಾಣಿಗೆ ಒಂದ್ ರೂಪಾಯಿ ಕೊಡ್ತೀನಿ, ಅವೆಲ್ಲ ನಡೆಯಲ್ಲ.
Please, I'll advise.
Monday at two thirty get your client.
Please.
You also try to contact the complainant to be present. Will put an end to this.